ಆ, ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್. ನಾನು ಆಕ್ಚುಲಿ ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ. ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಆಡಿಯನ್ಸ್ ಜೊತೆ, ಪ್ರೆಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದೆ. ರಿಯಾಕ್ಷನ್ ಕೇಳಿದಾಗ ಏನ್ ಖುಷಿ ಅಂದ್ರೆ, ನಾವೆಲ್ಲೆಲ್ಲ ಅನ್ಕೊಂಡಿದ್ವಿ ಕಾಮಿಡಿ ಆಗಿರ್ಲಿ, ಹಾರರ್ ಆಗಿರ್ಲಿ, ತುಂಬಾ ವರ್ಕೌಟ್ ಆಗಿದೆ. ಆ, ಶರಣ್ ಸರ್ ಅಫ್ಕೋರ್ಸ್ ಎಂಟ್ರಿ ನಾನೇ ಇದಾಗ್ಬಿಟ್ಟೆ ಅವ್ರ ಎಂಟ್ರಿ ನೋಡ್ಬಿಟ್ಟು.
ಯಾವ್ದು ಎರಡು?
ಎರಡೂನು ಡೈನಮೋ, ಮೋಸ್ಟ್ ಇಂಪಾರ್ಟೆಂಟ್ಲಿ ಡೈನಮೋ. ಎಲ್ಲ ನಾನು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I am very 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 happy. ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಯಾಕೆಂದ್ರೆ this is a theatrical experience cinema movie. Sound system ಆಗಿರ್ಲಿ, ವಿಜುವಲ್ ವಿಜುವಲ್ಸ್ ಆಗಿರ್ಲಿ, ನಿಮ್ಗೆ ಆ ಗೂಸ್ ಬಂಪ್ಸ್ ಕೊಡುವಂತ ಮೂಮೆಂಟ್ಸ್ ಆಗಿರ್ಲಿ, ಸಿನಿಮ್ಯಾಟಿಕ್ ಪಕ್ಕಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
ಇವ್ರ್ಗಾ?
ಮೇಡಮ್ ಬನ್ನಿ ಮೇಡಮ್ ಈ ಕಡೆ. ಶರಣ್ ಸರ್, ನೀವು ಈ ಕಡೆ ಬನ್ನಿ.
ನಾನು ಈ ಕಡೆ ಬಂದ್ಬಿಡ್ಲಾ?
ಅಲ್ಲ, ನೀವು ನೀವು ಈ ಕಡೆ ಬನ್ನಿ, ಕ್ಯಾಮ್ರಾಕ್ಕೆ ಈಸಿ ಆಗುತ್ತೆ.
ಪ್ರಭು ಪ್ರಭು ಬನ್ನಿ.
ಮೇಡಮ್, ನೀವು ಒಂದ್ಸರಿ ಈ ಕಡೆ ಬನ್ನಿ. ನೀವು ನೀವು.
ಪ್ರಭು ಇದ್ದಾರೆ, ಹೀರೋ ಇದ್ದಾರೆ, ಬಿಡ್ರಿ.